ನಮಸ್ತೆ, ಇದು ನಮ್ಮ Sreevatshya Farms. ನಾನು ಈಗ ನಮ್ಮ ಅಡಿಕೆ ತೋಟದಲ್ಲಿ ಬಾಳೆ ಹಾಕಿದ್ದೆ. ಬಾಳೆಹಣ್ಣ ತೆಗೆಯೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಏನಕ್ಕಂದರೆ ಬಾಳೆ ತೆಗೆದು ಪಪ್ಪಾಯ ಹಾಕೋಣ ಅಂತೇಳಿ ಆಲೋಚನೆ ಮಾಡಿದ್ದೀನಿ. ಪಪ್ಪಾಯ ಅಂದರೆ ಒಂದೆರಡು ವರ್ಷ ಮಾತ್ರ, ಯಾಕಂದರೆ ಇವು ಗಿಡಗಳು ಹಾಕಿ 1 ಇಯರ್ ಆಯಿತು. ಹಾಗಾಗಿ ಬಾಳೆ ತೆಗೆದು ಸ್ವಲ್ಪ ಮೇಂಟೆನೆನ್ಸ್ ಜಾಸ್ತಿ ಆಗುತ್ತೆ. ಬಾಳೆ ಮೇಂಟೆನೆನ್ಸ್ ಅನ್ನೋದಕ್ಕಿಂತ ನಾವು ಮೇಂಟೆನೆನ್ಸ್ ಮಾಡೋಕ್ಕಾಗಲ್ಲ ಜಾಬ್ ಮಾಡ್ಕೊಂತ. ಹಾಗಾಗಿ ಪಪ್ಪಾಯ ಹಾಕ್ಬೇಕಂತೇಳಿ ಅಂದ್ಕೊಂಡಿದ್ದೀನಿ. ಈಗ ನಿಮ್ಮ ಜೊತೆಗೆ ಒಂದು ನಾನು ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನಂದರೆ ಬಾಳೆನ ತೆಗಿಯೋ, ಈ ಗಡ್ಡೆ ತೆಗಿಯೋ ರೀತಿ. ನಾವು ಬಾಳೆನ ಈಗ ನಮಗೆ ಅನುಭವ ಇರಲ್ಲ ಅಂದ್ಕೊಳ್ಳಿ, ಬಾಳೆನ ಮ್ಯಾಲೆ ಮೇಲೆ ಈಗ ಆಳು ಕರ್ಕೊಂಬಂದು ಸುಮ್ಮನೆ ತೆಗೆಸಿ ಬಿಟ್ಬಿಟ್ರೆ ಏನಾಗತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇವು ಬಾಳೆ ಗಡ್ಡೆಗಳಂತೀವಿ. ಈಗ ನೀವು ಯಾರನ್ನಾದ್ರೂ ಕರ್ಕೊಂಬಂದು ಜಸ್ಟ್ ಮೇಲೆ ಕಟ್ ಮಾಡಿಸಿ ಹೋದರೆ ಇನ್ ಕೇಸು ಏನಾಗತ್ತಂದರೆ, ಈ ಗಡ್ಡೆಗಳಿದ್ದಾವಲ್ಲ, ಇವು ಮೇಲೆ ಕಟ್ ಮಾಡಿರ್ತಾರೆ ಅಂದ್ಕೊಳ್ಳಿ, ಇಷ್ಟು ಮೇಲೆ ಕಟ್ ಮಾಡಿರ್ತಾರೆ ಅವರು, ಇಷ್ಟು ಕಟ್ ಮಾಡಿ ಹೋದರು ಅಥವಾ ಈ ಭಾಗದಲ್ಲಿ ಕಟ್ ಮಾಡಿ ಹೋದ್ರು ಅಂದ್ಕೊಳ್ಳಿ, ಅವಾಗ ಏನಾಗತ್ತೆ, ನೀವು ಮತ್ತೆ ಒಂದು 10-15 ಡೇಸಿಗೆ ಮತ್ತೆ ಶುರು ಏನಾಗುತ್ತೆ ಅಂದರೆ, ಮತ್ತೆ ನಿಮಗೆ ಏನಾಗುತ್ತೆ, ಸ್ಟಾರ್ಟ್ ಆಗುತ್ತೆ ಗುಣಿಗಳು. ಈ ರೀತಿ ಗುಣಿಗಳು ಮತ್ತೆ ಸ್ಟಾರ್ಟ್ ಆಗ್ತವೆ. ಹಾಗಾಗಿ ಭಾಳ ತೆಗ್ಸೋ ಟೈಮಲ್ಲಿ ಈಗ ನಂದು ಏನಾಗಿದೆ ಅಂದರೆ, ನಾನು ಟೋಟಲಿ ಟ್ರ್ಯಾಕ್ಟರ್ ಟ್ರಿಲ್ಲರ್ ಬರಲ್ಲ, ಆ ರೀತಿ ಮಾಡ್ಕೊಂಡಿದ್ದೀನಿ ತೋಟದಲ್ಲಿ. ಹಾಗಾಗಿ ನಾನೀಗ ಏನು ಮಾಡ್ಬೇಕಂದ್ರೆ ಲೇಬರ್ ಹಿಡ್ಕೊಂಡೇ ಮಾಡಬೇಕು, ಇಲ್ಲ ಅಂದರೆ ಆಗಲ್ಲ. ಯಾಕಂದರೆ ಈಗ ಟ್ರ್ಯಾಕ್ಟ್ರು ಬರಲ್ಲ, ಯಾವುದೇ ನಾನು 8x8 ಮಾಡಿರೋದ್ರಿಂದ ಯಾವ ಟ್ರ್ಯಾಕ್ಟರ್ ಬರಲ್ಲ, ಏನೂ ಬರಲ್ಲ, ಕೈಯಿಂದನೇ ತೆಗ್ಸ್ಬೇಕು, ಹಾರಿಂದನೇ ತೆಗ್ಸ್ಬೇಕು. ಹಾಗಾಗಿ ನೋಡಿ, ಇಂಥ ಗಡ್ಡೆಗಳು ನಾವು ಹಂಗೆ ಬಿಟ್ಬಿಟ್ರೆ ಮತ್ತೆ ನೀವು ಬೇರೆ ಪಪ್ಪಾಯ ಹಾಕ್ರಿ ಅಥವಾ ನುಗ್ಗೆ ಹಾಕ್ರಿ, ಏನೇ ಒಂದು ಹಾಕ್ರಿ, ಮತ್ತೆ ಆ ಟೈಮಲ್ಲಿ ಅದು ಮತ್ತೆ ಕಾಂಪಿಟೇಷನ್ ಮಾಡುತ್ತೆ, ಮತ್ತು ಆ ಗಿಡನೂ ತೆಗಿಬೇಕಾಗತ್ತೆ, ಮತ್ತು ಈ ಗಿಡನೂ ತೆಗಿಬೇಕಾಗತ್ತೆ. ಯಾಕಂದರೆ ಬಾಳೆ ಬೇರುಗಳು ಭಾಳ ಉದ್ದವಾಗಿ ಹರಡಿರ್ತವೆ. ಹಾಗಾಗಿ ನೀವು ಆ ಗಿಡನ ತೆಗಿಯೋಕೆ ಹೋಗಿ ಹೊಸ ಗಿಡ ಹಾಕಿರ್ತಿರಲ್ಲ, ಹೊಸ ಗಿಡನೂ ಕೂಡ ನೀವು ಅದ್ರ ಜೊತೆಗೆ ಅದಕ್ಕೂ ತೊಂದರೆ ಆಗುತ್ತೆ. ಹಾಗಾಗಿ ಬೆಟ್ರು ನಾವು ನೀಟಾಗಿ ನಾವು ಜೊತೆಗೆ ನಿಂತು, ಲೇಬರ್ ಜೊತೆ ನಾವು ನಿಂತು ನೀಟಾಗಿ ಕ್ಲೀನ್ ಮಾಡಿಸಿದ ಮೇಲೇ ಒಂದು 15-20 ಡೇಸು ಬಿಟ್ಟು ಆಮೇಲೆ ನೀವು ಯಾವುದೇ ನುಗ್ಗೆ ಹಾಕ್ರಿ ಅಥವಾ ಏನು ಪಪ್ಪಾಯ ಹಾಕ್ರಿ. ಒಂದು 15 ಡೇಸ್ ಗ್ಯಾಪ್ ಬಿಟ್ಟು ಮತ್ತೆ ಇದರಲ್ಲಿ ಯಾವುದಾದ್ರೂ ಗುನಿಗಳು ಬರ್ತಾ ಇದ್ದಾವ, ಮರಿಗಳೇನಾದರೂ ಬರ್ತಾ ಇದ್ದಾವ, ಅದನ್ನು ನೋಡ್ಕೊಂಡಿದ ಮೇಲೇ ನೀವು ಪಪ್ಪಾಯನ ಅಥವಾ ಬೇರೆ ಗಿಡ ಹಾಕ್ತೀನಿ ಅನ್ನೋ ಪ್ಲಾನ್ ಇದ್ದರೆ ಇದನ್ನು ನೋಡ್ಕೊಂಡೆ ಹಾಕಿ. ನೋಡಿರಿ, ಈ ರೀತಿ ಇರ್ತವೆ, ಇಷ್ಟೊಂದು ಆಳವಾಗಿ ಹೋಗಿರ್ತವೆ. ಅಂಥ ಟೈಮಲ್ಲಿ ನಾವು ಈಸಿಯಾಗಿ ಜಸ್ಟ್ ಸಿಂಪಲಾಗಿ ಬಿಟ್ಟುಬಿಟ್ರೆ, ಈಗ ಅದನ್ನು ಆ ಗಡ್ಡೆ ಇದೆಯಲ್ಲ, ಆ ಗಡ್ಡೆ ಏನಾದರೂ ಸುಮ್ಮನೆ ಬಿಟ್ಟರು ಕೂಡ ನಿಮಗೆ ಮಳೆಗಾಲದಲ್ಲಿ ಏನಾದರೂ ಮಳೆ ಬಂತಂದರೆ ಮತ್ತೆ ಅದು ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಅದನ್ನು ಇಂಥವು ಸಣ್ಣ ಸಣ್ಣ ಗಡ್ಡೆಗಳನ್ನ ಇದಾವಲ್ಲ ಎಲ್ಲವನ್ನು ಆರಿಸಿ ಹೊರಗಡೆ ಎತ್ತೊಸಿಬೇಕು. ಇಲ್ಲಾಂದರೆ ಮತ್ತೆ ಅವೇ ಗಡ್ಡೆಗಳು ತೋಟದಲ್ಲಿ ಮತ್ತೆ ಸ್ಟಾರ್ಟ್ ಆಗ್ತವೆ. ಇವು ಗಡ್ಡೆಗಳಿದ್ದಾವಲ್ಲ ಮತ್ತೆ ನಿಮಗೆ ಬರೋಕ್ಕೆ ಸ್ಟಾರ್ಟ್ ಆಗ್ತವೆ. ಹಾಗಾಗಿ ಬಾಳೆ ತೆಗ್ಸೋ ಟೈಮಲ್ಲಿ ಭಾಳ ಸ್ವಲ್ಪ ಕೇರ್ಫುಲ್ಲಾಗಿ ಪ್ಲಾನ್ ಮಾಡಿ ತೆಗ್ಸ್ಬೇಕಾಗತ್ತೆ. ಹಾಗಾಗಿ ನಾನು ಈ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನಂದರೆ ಕೆಲವೊಬ್ಬರು ಗೊತ್ತಿರ್ತಾರೆ, ನಮ್ಮ ಕಡೆ ಎಲ್ಲರೂ ಬಾಳೆ ಹಾಕ್ತಾರೆ, ಗೊತ್ತಿಲ್ಲದವ್ರಿಗೆ ಹೆಲ್ಪ್ ಆಗಲಿ ಅಂತೇಳಿ ಈ ವಿಡಿಯೋ ನಾನು ಶೇರ್ ಮಾಡ್ತಾಯಿದ್ದೀನಿ. ಈಗ ಈ ರೀತಿ ಬರ್ತಾವಲ್ಲ ಗಡ್ಡೆ, ಇದರಲ್ಲಿ ಏನು ಮಾಡ್ತಾರೆ ಅಂದರೆ ಕಟ್ ಮಾಡಿ ಕೆಲವೊಬ್ರು ಕೆರೋಸಿನ್ ಹಾಕ್ತಾರೆ. ಕೆರೋಸಿನ್ ಹಾಕಿದಾಗ ಮತ್ತೆ ಅಲ್ಲಿ ಬರೋದಿಲ್ಲ. ಆ ರೀತಿ ಪದ್ಧತಿಗಳಿದ್ದಾವೆ. ಬಟ್ ಬೆಟ್ರ್ ಏನಂದರೆ ಫುಲ್ ತೆಗ್ಸೋದೇ ಬೆಟ್ರು. ಇಲ್ಲಾಂದರೆ ನಾಳೆ ಮತ್ತೆ ಬಂತಂದರೆ ಕಷ್ಟ ಆಗತ್ತೆ. ಈಗ ನೋಡಿ, ಇಷ್ಟೊಂದು ಬೇರುಗಳಿರ್ತವೆ ಇವು. ಈಗ ನೋಡಿ, ಇಷ್ಟು ನಾವು ತೆಗ್ದಿದ್ದೀವಿ. ಇವು ಗಡ್ಡೆಗಳು ಬರ್ತಾವಲ್ಲ, ಒಂದು ಕಡೆ ಗುಂಪು ಮಾಡ್ಕೋಬೇಕಾಗತ್ತೆ. ಈ ಗಡ್ಡೆಗಳನ್ನ ನಾವು ಹಾಗೆ ಬಿಟ್ರೆ ಏನಾಗುತ್ತೆ, ಮತ್ತೆ ಅವು ಬೇರುಗಳು ಹಚ್ಕೊಳ್ತವೆ. ಸ್ವಲ್ಪ ಮಳೆ ಬಿತ್ತು ಅಥವಾ ಏನೋ ಒಂದು ಸಿಕ್ತಂದರೆ ಮತ್ತೆ ಸ್ಟಾರ್ಟ್ ಆಗ್ಬಿಡುತ್ತೆ. ಹಾಗಾಗಿ ಸಾಧ್ಯವಾದ ಗಡ್ಡೆಗಳನ್ನ ಒಂದು ಕಡೆ ಹಾಕಿ, ಆಮೇಲೆ ನೀವು ಅದನ್ನು ಹೊರಗಡೆ ಯಾವುದೋ ಒಂದು ಸೈಡ್ ಹಾಕಿ, ಅಥವಾ ನಮ್ಮದು ಎರೆಹುಳ ತೊಟ್ಟಿಯಲ್ಲಿ ಹಾಕಿದರೂ ಇದು ಬಂದುಬಿಡತ್ತೆ. ಬೆಟ್ರ್ ಅಂದರೆ ಒಂದು ಸೈಡು ಒಂದು ಕಡೆ ಹಾಕಿದರೆ ಸ್ವಲ್ಪ ದಿವಸ ಒಣಗುತ್ತೆ. ಒಣಗಿದ ಮೇಲೆ ಬೇಕಾದರೆ ನಾವು ನಮ್ಮ ತೋಟದಲ್ಲಿ ಯಾವುದು ಎರೆಹುಳ ತೊಟ್ಟಿಯಲ್ಲೋ ಅಥವಾ ಬೇರೆ ಕಡೆ ಎಲ್ಲನೂ ಗೊಬ್ಬರದ ರೀತಿಯಾಗಿ ಯೂಸ್ ಮಾಡ್ಕೋಬೋದು. ಬಟ್ ಇವು ಬೇರುಗಳೆಲ್ಲ ಸಾಯಬೇಕು. ಮತ್ತು ಇನ್ನೊಂದು, ಬಾಳೆದು ಗಡ್ಡೆದು ಬೇರು ಸಾಯೋದು ಅಷ್ಟು ಈಸಿ ಇಲ್ಲ. ಹಂಗಾಗಿ ಒಂದು ಕಡೆ ನಾವು ಗಡ್ಡೆಗಳನ್ನ ತಕ್ಕೊಂಡು ನೋಡಿ, ಇಷ್ಟಕ್ಕೊಂದು ಗಡ್ಡೆಗಳು ಬಂದಿದ್ದಾವೆ. ಹಾಗಾಗಿ ನಾವು ಇದನ್ನು ಒಂದು ಕಡೆ ಇಟ್ಕೋಬೇಕಾಗತ್ತೆ. ಇವೆಲ್ಲ ತೆಗಿಬೇಕು. ಹಂಗಾಗಿ ನಾನು ಆದಷ್ಟು ಏನು ಮಾಡ್ತಾಯಿದ್ದೀನಿ ಅಂದರೆ, ನಾವು ಜಾಬ್ ಮಾಡ್ಕೊತ ಕೃಷಿ ಮಾಡೋರಿಗೆ ಈಸಿ ಏನಾಗತ್ತೆ ಅದನ್ನು ಮಾಡ್ಕೊಳ್ಳೋದು ವಾಸಿ. ಹಾಗಾಗಿ ಇವೆಲ್ಲ ತೆಗೆಸಿ, ಇದನ್ನು ತೆಗ್ಸಿದ ಮೇಲೆ ನಾನು ಪಪ್ಪಾಯನ ನೀಟಾಗಿ ಸ್ವಲ್ಪ ಪ್ಲ್ಯಾನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಲಾಸ್ಟ್ ವೀಕು ಬಾಳೆ ಗಿಡನ ತೆಗ್ಸಿದ್ದೆ. ಎರಡು ಅಡಿಕೆ ಗಿಡದ ಮಧ್ಯೆ ಇರೋ ಬಾಳೆ ಗಿಡನ ತೆಗ್ಸಿದ್ದೆ. ತೆಗ್ಸಿದ ಮೇಲೆ ನಾನು ನಿಮಗೆ ಹೇಳಿದ್ದೆ ಅವತ್ತು, ಯಾಕಂದರೆ ಕೆಲವೊಂದು ಕಂದುಗಳು ಒಳಗಡೆ ಉಳ್ಕೊಂಡ್ರೆ ಮತ್ತೆ ಶುರು ಆಗ್ತವೆ, ಮತ್ತೆ ಇದನ್ನು ಹಾಕೋದು, ಮತ್ತೆ ನಾವೇನಾದರೂ ಬೇರೆ ಗಿಡಗಳು ಹಾಕಿದರೆ ಮತ್ತೆ ಕಾಂಪಿಟೇಷನ್ ಆಗತ್ತೆ ಅಂತೇಳಿ ನಿಮಗೆ ಹೇಳಿದ್ದೆ. ಈ ರೀತಿ ಮತ್ತೆ ಏನಾದರೂ ಉಳ್ಕೊಂಡಿದ್ರೆ ಒಳಗಡೆ ಈ ರೀತಿ ಮತ್ತೆ ಬೆಳೆಯಕ್ಕೆ ಸ್ಟಾರ್ಟ್ ಆಗುತ್ತೆ ಗಿಡಗಳು. ಹಾಗಾಗಿ ಒಂದು ನಾವು ಅಂದರೆ ಒಂದು 15 ಡೇಸ್ ವೆಯ್ಟ್ ಮಾಡಿ ಮತ್ತೆ ನಾವು ಬಾಳೆ ಹಾಕಿರೋ ಭಾಗದಲ್ಲಿ ಎಲ್ಲಾದರೂ ಬೇರೆ ಮರಿ ಕಂದುಗಳು ಏನಾದರೂ ಗಿಡಗಳು ಬಂದವು ಅನಿಸಿದರೆ ಅವನ್ನು 100% ತೆಗೆಸಿ, ತೆಗ್ಸಿದ ಮೇಲೇ ನಾವು ಬೇರೆ ಗಿಡ ಹಾಕೋ ಪ್ಲ್ಯಾನ್ನ ಮಾಡಬೇಕು. ಹಾಗಾಗಿ ಈ ಲೇಬರ್ ಕೆಲಸ ಮಾಡೋರು ಎಷ್ಟು ಮಾಡಿದರೂ ಸ್ವಲ್ಪ ಸ್ವಲ್ಪ ಇಲ್ಲ ಅಂದರೆ ಸ್ವಲ್ಪ ಬಿಟ್ಟೇ ಬಿಟ್ಟಿರ್ತಾರೆ. ಆ ಕಾರಣಕ್ಕೆ ನಾನು ನಿಮ್ಗೆ ಇದನ್ನು ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಈ ವಿಷಯನ ಹೇಳ್ತಾ ಇದ್ದೀನಿ. ನೋಡಿ, ಇಲ್ಲೆಲ್ಲ ಈಗ ಕಟ್ ಮಾಡಿದ್ದಾರೆ ಮತ್ತು ಬಾಜು ಕೆಲವೊಂದು ಗಿಡಗಳು ಬಿಟ್ಟಿರ್ತಾರೆ ಬೇರುಗಳೆಲ್ಲ, ಇವೆಲ್ಲ ಹಾಗೆ ಮತ್ತೆ ಬರ್ತಾ ಇದ್ದಾವೆ. ನೋಡಿ ನೋಡಿ, ಈ ರೀತಿ ಮತ್ತೆ ಬರ್ತಿರುತ್ತೆ. ಹಾಗಾಗಿ ನೀವು ಅಡಿಕೆ ಮಧ್ಯೆ ಬಾಳೆ ಹಾಕಿರ್ತಾರಲ್ಲ, ರೂಟ್ರ್ ಓಡಿಸಿದ್ರೆ ಅದು ತೊಂದರೆ ಇಲ್ಲ. ರೂಟ್ರ್ ಏನಾದರೂ ಓಡಿಸಿದ್ರೆ ನೀಟಾಗಿ ಹೋಗ್ಬಿಡುತ್ತೆ. ಬಟ್ ನಮ್ಮ ತೋಟದಲ್ಲಿ ರೂಟ್ರ್ ಬರೋ ಆಪ್ಷನ್ ಇಲ್ಲ. ಹಾಗಾಗಿ ನಾವು ಹಾರಿಯಿಂದನೇ ತೆಗ್ಸ್ಬೇಕಾಗತ್ತೆ. ತೆಗ್ಸಿದ್ದೀವಿ, ಆದರೂ ಈ ರೀತಿ ಬಿಟ್ಟಿದ್ದಾರೆ. ಕಂದುಗಳನ್ನ ತೆಗೆಯೋ ಟೈಮಲ್ಲಿ ಏನು ಮಾಡ್ತಾರೆ ಅಂದರೆ ಲೇಬರ್ಗಳು ಈ ರೀತಿ ಅರ್ಧಂಬರ್ಧ ತೆಗಿತಾರೆ. ಅರ್ಧಂಬರ್ಧ ತೆಗಿತಾರಲ್ಲ, ಇದನ್ನು ನಾವು ಹಾಗೆ ಬಿಟ್ಟರೆ ಏನಾಗುತ್ತಂದರೆ ಈ ಬೇರುಗಳೈತಲ್ಲ ಮತ್ತೆ ಹಿಡ್ಕೊಂಡು ಅಲ್ಲಿ ಸಣ್ಣ ಮರಿ ಕಂದುಗಳು ಸ್ಟಾರ್ಟ್ ಆಗ್ತವೆ. ಹಾಗಾಗಿ ನೀವು ಇನ್ ಕೇಸ್ ಏನಾದರೂ ಟ್ರ್ಯಾಕ್ಟ್ರ್ ಹೋಗುವಂಥ ಸಿಚುವೇಶನ್ ಇತ್ತಂದರೆ ಎರಡು ಗಿಡದ ಮಧ್ಯೆ ನೀವು ಎರಡು ಗಿಡದ ಮಧ್ಯೆ ನೀವು ಏನು ಮಾಡಿಸ್ಬೋದು, ರೂಟ್ರ್ ಓಡಿಸ್ಬೋದು, ರೂಟ್ರು ಅಥವಾ ಟಿಲ್ಲರ್ ಓಡಿಸ್ಬೋದು. ಇಲ್ಲ ಅಂದರೆ ಏನಾಗುತ್ತಂದರೆ ಇವನ್ನು ನಾವು ಮ್ಯಾನ್ಯುವಲಿ ಕೀಳಬೇಕಾಗತ್ತೆ. ನಾವೇನಾದರೂ ಮ್ಯಾನ್ಯುವಲಿ ಕೀಳಿಲ್ಲ ಅಂದರೆ ಏನಾಗುತ್ತೆ ಸಮಸ್ಯೆ, ಅದು ಮತ್ತೆ ಅಲ್ಲೇ ಬೇರುಗಳು ಬರುತ್ತೆ. ನೀವು ಇನ್ನೊಂದು ಯಾವುದಾದ್ರೂ ಬೇರೆ ಗಿಡಗಳ ಹಾಕ್ತೀರಂದರೆ ಆ ಸಮಯದಲ್ಲಿ ಏನಾಗುತ್ತಂದರೆ ಆ ಗಿಡಕ್ಕೆ ಮತ್ತೆ ಕಾಂಪಿಟೇಷನ್ ಕೊಡುತ್ತೆ. ಮತ್ತು ನೀವು ಆ ಮರಿಕಂದುಗಳನ್ನ ತೆಗಿಯೋಕೆ ಹೋಗಿ ಆ ಗಿಡನೂ ಹಾಳು ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನೀವು ಏನಾದರೂ ಕಂದುಗಳನ್ನ ತೆಗ್ಸೋ ಟೈಮಲ್ಲಿ ಪ್ರತಿಯೊಂದು ನೀವು ಹಾಕಿರೋ ಬಾಳೆ ಗಿಡದ ಹತ್ರ ಯಾವ ಕಂದುಗಳು ಬೇರಿದಾವ ಇಲ್ಲ, ಅಥವಾ ನೀವು ಅಲ್ಲಿ ತೆಗ್ದಿರೋ ಕಂದುಗಳನ್ನೆಲ್ಲ ಹೊರಗಡೆ ಒಸೆಯೋದು ಒಳ್ಳೆಯದು. ಇಲ್ಲ ಅಂದರೆ ರೂಟ್ರ್ ವ್ಯವಸ್ಥೆ ಇತ್ತಂದರೆ ರೂಟ್ರ್ ಥ್ರೂ ಮಾಡಿದರೆ ಎಲ್ಲ ಕಂದುಗಳು ಹೋಗ್ತವೆ. ನಮಸ್ತೆ, ನಾನು ನಮ್ಮ ತೋಟದಲ್ಲಿ ಇದು ಬಾಳೆ ತೆಗ್ಸಿ ಪಪ್ಪಾಯ ಹಾಕೋಣ ಅಂತೇಳಿ ಈ ರೀತಿ ಗಡ್ಡಿ ತೆಗ್ಸಿದ್ದೆ, ಕಂದುಗಳು ತೆಗ್ಸಿದ್ದೆ. ಬಟ್ ಕಂದುಗಳು ತೆಗಿಯೋ ಟೈಮಲ್ಲಿ ಏನು ಮಾಡ್ತಾರಂದರೆ ಅವರು ಹಾರಿಂದ ತೆಗಿತಾರಲ್ಲ, ನಮ್ಮ ಲೇಬರ್ಗಳು ಏನು ಮಾಡ್ತಾರಂದರೆ ಈ ರೀತಿ ಸ್ವಲ್ಪ ಹಾರಿನ ಅದ್ರ ಮೇಲೆ ಇಟ್ಟರೆ ಕಟ್ಟಾಗ್ಬಿಡುತ್ತೆ. ನಾವೇನಾದರೂ ಅಬ್ಸರ್ವ್ ಮಾಡಲಿಲ್ಲ ಅಂದರೆ ನಾವು ಗಿಡಗಳಿಗೆ ನೀರು ಬರ್ತಿರತ್ತೆ ಅಂತ ಅಂದ್ಕೊಳ್ತೀವಿ, ಬಟ್ ಅಲ್ಲಿ ಕಟ್ಟಾಗಿರುತ್ತಲ್ಲ ನೀರು ಅಲ್ಲೇ ಹೋಗ್ತಿರತ್ತೆ, ನಿಮಗೆ ಮತ್ತು ಆ ಇನ್ನೊಂದು ಗಿಡಕ್ಕೆ ಹೋಗ್ತಿರಲ್ಲ. ಹಾಗಾಗಿ ದಯವಿಟ್ಟು ಯಾರೇ ಹೊಸಬರಿದ್ರೋರು ಇರೋರು ಯಾವುದೇ ಒಂದು ಕೆಲಸ ಮಾಡಿಸ್ತೀರಂದರೆ ಮಾಡಿಸಿದ ಮೇಲೆ ಪ್ರತಿಯೊಬ್ಬರು ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಕಂದುಗಳು ತೆಗ್ದಿರೋ ಜಾಗದಲ್ಲಿ ಗಿಡಗಳನ್ನು ಅಲ್ಲಿ ಡ್ರಿಪ್ ಲೈನ್ ಏನಾದರೂ ಇವು ಇನ್ಲೈನ್ ಪೈಪ್ಗಳೇನಾದರೂ ಕಟ್ಟಾಗಿದ್ದಾವೋ ಇಲ್ಲ, ಕಟ್ಟಾಗಿದ್ರೆ ಈ ರೀತಿ ಕನೆಕ್ಟರ್ ಹಾಕೊಳ್ಳಿ. ಇಲ್ಲಾಂದರೆ ಸಮಸ್ಯೆ ಗಿಡ ಹೋಗುತ್ತೆ. ಹಾಗಾಗಿ ದಯವಿಟ್ಟು ನೀವು ನೀವೇನೇ ಕೆಲಸ ಮಾಡಿಸ್ತೀರಂದರೆ ತೋಟದಲ್ಲಿ ಒಂದ್ಸಲ ನೀವು ಚೆಕ್ ಮಾಡ್ಕೊಳ್ಳಿ. ಈಗ ಚೆಕ್ ಮಾಡಲಿಲ್ಲ ಅಂದರೆ ಏನಾಗುತ್ತಂದರೆ ನೀರು ಹೋಗ್ತಿರುತ್ತೆ ಬಿಡಿ ಅಂತೇಳಿ ನಮಗೆ ಅನುಭವ ಇರಲ್ಲ, ಬಟ್ ಇನ್ನೊಂದು ಗಿಡಕ್ಕೆ ತೊಂದರೆ ಆಗುತ್ತೆ. ಹಾಗೆ ಪ್ರತಿಯೊಂದು ಲೈನ್ನ ನಾವೇ ಚೆಕ್ ಮಾಡ್ಕೋಬೇಕಾಗತ್ತೆ. ಆಳುಗಳನ್ನ ಹೇಳಿದ್ರೆ ಮಾಡಲ್ಲ ಕೆಲಸ. ಇಲ್ಲಿ ನೋಡಿ, ಈ ರೀತಿ ಕಟ್ಟಾಗಿದ್ದಾವೆ ಕಂದುಗಳು. ತೆಗಿಯೋ ಟೈಮಲ್ಲಿ ಆಗತ್ತೆ. ಅದಕ್ಕಿಂತ ಬೆಟ್ರ್ ನಾವೇನು ಮಾಡ್ಬೇಕಂದ್ರೆ ಇನ್ಲೈನ್ ಪೈಪ್ ತೆಗೆದು ಕೊಡ್ಬೇಕಾಗತ್ತೆ. ಬಟ್ ನೀರು ಬಿಟ್ಟಿರಲ್ಲ, ಕೆಲವೊಂದು ಸಮಸ್ಯೆಯಿಂದ ನಾನು ಇನ್ಲೈನ್ ಪೈಪ್ನ ತೆಗೆದಿರಲಿಲ್ಲ, ಲ್ಯಾಟ್ರಲ್ ಪೈಪ್ನ ತೆಗೆದಿರಲಿಲ್ಲ. ಲ್ಯಾಟ್ರಲ್ ಪೈಪ್ ತೆಗೆದಿದ್ರೆ ಈ ಸಮಸ್ಯೆ ಬರ್ತಿರಲಿಲ್ಲ. ಹಾಗಾಗಿ ಏನೇ ಒಂದು ಕೆಲಸ ಮಾಡಿಸಿರಂದರೆ ನೀವು ನಿಮ್ಮ ತೋಟದಲ್ಲಿ ಪ್ರತಿಯೊಂದು ಗಿಡದಲ್ಲಿ ನೀರು ಹೋಗ್ತಾ ಇದ್ದಾನ ಇಲ್ಲ ಅನ್ನೋದು ನೋಡ್ಕೊಳ್ಳಿ. ಇಲ್ದಿದ್ರೆ ನೀವು ಬೆಳೆಸಿರೋಂಥ ಗಿಡಗಳು ಪ್ರತಿಯೊಂದು ಹಾಳಾಗ್ತವೆ. Thank you.